ಹನುಮಂತ ಶೋನಲ್ಲಿ ಕಾಣಿಸ್ಕೋತಾ ಇಲ್ಲ. ಯಾವ ಶೋ ಅಂದ್ರೆ ಇತ್ತೀಚೆಗಷ್ಟೇ ಸ್ಟಾರ್ಟ್ ಆಯ್ತಲ್ಲ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ. ಶೋ ಸ್ಟಾರ್ಟ್ ಆಗಿ ಮೊದಲ ವಾರ ಹನುಮಂತು ಕಾಣಿಸ್ಕೊಂಡ್ರು. ಬಟ್ 2 ವಾರದಿಂದ ಹನುಮಂತು ಕಾಣಿಸ್ಕೋತಿಲ್ಲ. ನಿನ್ನೆ ಮುನ್ನ ಕೂಡ ಕಾಣಿಸ್ಕೊಂಡಿಲ್ಲ. ಹೀಗಾಗಿ ತುಂಬಾ ಜನರಿಗೂ ಕೂಡ ಏನಾಯ್ತಪ್ಪ ಹನುಮಂತ ಯಾಕೆ ಕಾಣಿಸ್ಕೋತಾ ಇಲ್ಲ ಅಂತ ಎಲ್ರಿಗೂ ಕೂಡ ಕುತೂಹಲ ಕೂಡ ಕ್ರಿಯೇಟ್ ಆಗಿದೆ. ಹನುಮಂತು ಶೋನಲ್ಲಿ ಇರಬೇಕಾಗಿತ್ತು ಎಂಬುದೇ ಪ್ರತಿಯೊಬ್ಬರ ಆಸೆ. ಬಟ್ ಹನುಮಂತ ಶೋನಲ್ಲಿ ಬಂದಿಲ್ಲ. ನೋಡಿ, ಈಗ ಲೈವ್ನಲ್ಲಿ ವಿಡಿಯೋ ಕಾಲ್ನಲ್ಲಿ ಅವರ ಅಭಿಮಾನಿಗಳ ಜೊತೆ ಮಾತನಾಡ್ತಾ ಇದ್ದಾರೆ. ಹನುಮಂತು ಬಹಳಷ್ಟು ರೀತಿಯಲ್ಲಿ ಬೇಸರ ಆಗಿರ್ಬೋದು. ಯಾತಕ್ಕಾಗಿ ಅಕಸ್ಮಾತ್ ಏನಾದರೂ ಅವ್ರು ಶೋ ಇಂದಾನೆ ವಾಕೌಟ್ ಆಗೋದ್ರ, ಶೋ ಬಿಟ್ಟು ಹೋದ್ರ ಏನಾಗಿರ್ಬೋದು? ಸೊ ಬ್ಯಾಕ್ಗ್ರೌಂಡ್ ಸ್ಟೋರಿ ಏನು ಅಂತ ಗೊತ್ತಿಲ್ಲ. ಬಟ್ ಅಭಿಮಾನಿಗಳು ತಿಳ್ಕೊಳ್ಳೋಕೆ ಬಹಳಷ್ಟು ವೆಯ್ಟ್ ಮಾಡ್ತಾ ಇದ್ದಾರೆ. ಹನುಮಂತನ ಒಂದು ಆಟ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಅದ್ಭುತವಾದಂಥ ಸ್ಪರ್ಧೆ ಮತ್ತು ಅದ್ಭುತವಾದಂಥ ವ್ಯಕ್ತಿತ್ವವುಳ್ಳಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹನುಮಂತ ನಿಜಕ್ಕೂ ಕೂಡ ಸೂಪರ್ ಗ್ರೇಟ್, ಎಲ್ರಿಗೂ ಕೂಡ ಇಷ್ಟ. ಹನುಮಂತಗೆ ತುಂಬಾ ಅಂದ್ರೆ ತುಂಬಾನೇ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದಾರೆ. ಹನುಮಂತನ ಒಂದು ಆಟ ಕಂಪ್ಲೀಟ್ ಫಿಸಿಕ್ ಆಗಿರ್ಬೋದು, ಎಲ್ಲವೂ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿತ್ತು. ಮನೋರಂಜನೆಯ ಕ್ಷೇತ್ರದಲ್ಲಿ ಅಂತ ಬಂದ್ರೆ ಹನುಮಂತ ಚೆನ್ನಾಗಿ ಮಾತನಾಡ್ತಾರೆ, ಒಳ್ಳೆ TRP ಕೂಡ ಸಿಗುತ್ತೆ ಹನುಮಂತನ ಕಡೆಯಿಂದ. ಬಟ್ ಹನುಮಂತ ಶೋನಲ್ಲಿ ಇರಬೇಕಾಗಿತ್ತು, ಎಲ್ಲರನ್ನೂ ಕೂಡ ರಂಜಿಸುತ್ತಾರೆ, ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಮಾತನಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಹಾಡು ಹೇಳ್ತಾರೆ. ಸೊ ಹೀಗಾಗಿ ಹನುಮಂತ ಇರಲಿ, ಚೆನ್ನಾಗಿ ಶೋನಲ್ಲಿ ಕಂಟೆಸ್ಟೆಂಟ್ ಆಗಿ ಭಾಗವಹಿಸಲಿ ಅಂತ ಕೂಡ ಇಷ್ಟಪಡುವಂತಹ ಸ್ಪರ್ಧಿಗಳು. ಬಟ್ ಹನುಮಂತು ಇಲ್ವಲ್ಲ ಅಂತ ಬೇಸರ ಇದೆ. ನಿಮ್ಗೆ ಅನ್ಸುತ್ತೆ ಹನುಮಂತು ಬರಬೇಕು ವಾಪಸ್ ಶೋನಲ್ಲಿ, ಮತ್ತೊಮ್ಮೆ ಮಿಂಚ್ಬೇಕಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.